पहाड़ी को देखना थोड़ा प्यार से। पहाड़ी का नाम है suicide point.
Pure white marble. ಸ್ನೇಹಿತರೆ, ನಾವಿವಾಗ ಇದೇನು ಲಾಸ್ಟ್ ಅಲ್ಲಿ ಇದೀವಿ ಬೇಡಘಾಟ್, ಇದರಲ್ಲಿ 600 ಅಡಿ ಡೆಪ್ತ್ ಇದೆ ಇಲ್ಲಿ. ನೀವು ಏನಿವಾಗ ಧುವಾಧಾರ್ ಫಾಲ್ಸ್ ನೋಡಿದ್ರಿ, ಅಲ್ಲಿಂದ ಬರ್ತಕ್ಕ ನೀರೇ ಇಲ್ಲಿ ಬೇಡಾಘಾಟಲ್ಲಿ ಹರಿಯುವಂಥದ್ದು. ನೀವಿಲ್ಲಿ ಸ್ನಾನ ಮಾಡೋಕ್ಕೂ ಅವಕಾಶ ಇದೆ ಬೇಡಘಾಟಲ್ಲಿ. ಫಾಲ್ಸ್ ಹತ್ರನೂ ಸೈಡ್ ವಾಟ್ರಲ್ಲಿ ಮಾಡ್ಬೋದು. ಧುವಾಧಾರ್ ಫಾಲ್ಸ್ ಹತ್ರ ಇಲ್ಲೂ ಕೂಡ ಒಂದು ಕಡೆ ಕೂತು ಸ್ನಾನವನ್ನು ಮಾಡ್ಬೋದು.
रास्ता बंद है।
ಅಚ್ಚಾ, ನೋಡಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ನೌಕಾ. ಏನ್ ನಾನು ತಾನು ಸಪ್ರೇಟು ಎಲ್ಲ ಬಂದ್ಬಿಡ್ತಾರೆ, ಗುಂಪು ಗೋವಿಂದ ಎಲ್ಲ ವಿಚಾರಿಸಿ. ಏ 15 ಲೋಗ್ ವಾಲ ಇಲ್ಲಿ ಸಿಗುವಂಥ ಮಾರ್ಬಲ್ ಇಂದಾನೆ ಏನೆಲ್ಲ ಮಾಡಿದಾರೆ ನೋಡಿ. ಹೊರಟಿದ್ದೀವಿ ಜಬಲ್ಪುರ್ ಕಡೆಗೆ. ಜಬಲ್ಪುರ್ ಒಂದು 20 ಕಿಲೋಮೀಟರ್ಸ್ ಇದೆ ಭೇಡಾಘಾಟ್ ಅಂತ ಹೇಳಿ. ಸೇಮ್ ನಮ್ಮ ಮೇಕೆದಾಟ್ ಏನಿದೆ ಅದೇ ಥರ, ಬಟ್ ಮೇಕೆದಾಟಲ್ಲಿ ನಾರ್ಮಲ್ ಸ್ಟೋನು, ಇಲ್ಲಿ ಮಾರ್ಬಲ್ ಸ್ಟೋನು. ಭಾಳ ಅದ್ಭುತವಾದಂಥ ಜಾಗ ಸ್ನೇಹಿತರೆ. ಭೇಡಾಘಾಟ್ ಬಂದಾಯಿತು. ಭೇಡಾಘಾಟಲ್ಲಿ ನಾವು ಹೋಗ್ತಾ ಇದ್ದೀವಿ ಧುವಾಧಾರ್ ಫಾಲ್ಸ್ಗೆ. ಅಂದರೆ ನರ್ಮದಾ ನದಿಯ ಒಂದು ಫಾಲ್ಸ್ ಇದು, ಬಹಳ ಸಖತ್ತಾಗಿದೆ. ಧುವಾಧಾರ್ ಫಾಲ್ಸ್ ನೋಡಿ ನೆಕ್ಸ್ಟು ನಾವೊಂದು ಬೋಟ್ ರೈಡಿಗೆ ಕೂಡ ಹೋಗಬೇಕು, ಅದು ಸಪ್ರೇಟ್ ಜಾಗ. ಹಾಗೆ ಇಲ್ಲಿ ಈ ಧುವಾಧಾರ್ ಫಾಲ್ಸ್ ಏನಿದೆ, ಇದಕ್ಕೆ ಅಡ್ಲಾಗಿ ಒಂದು ರೋಪ್ ವೇ ಕೂಡ ಇದೆ. ರೋಪ್ ವೇನಲ್ಲಿ ಹೋಗೋರು ಹೋಗ್ಬೋದು, ಇಲ್ಲ ನಡ್ಕೊಂಬಂದು ಫಾಲ್ಸನ್ನು ನೋಡೋರು ಕೂಡ ನೋಡ್ಬೋದು. ಸೊ ಬನ್ನಿ, ಫಸ್ಟು ಧುವಾಧಾರ್ ಫಾಲ್ಸನ್ನು ನೋಡಿ ತದನಂತರ ಬೇಡಾಘಾಟ್ ಬೋಟ್ ರೈಡಿಗೆ ಹೋಗೋಣ. ಕಿತ್ನಾ?
50 रुपये सर।
दो गाड़ी का ले लो, पीछे एक सुमो है ना, टाटा सुमो, उसका भी मिला के। ಇಲ್ಲಿ ಬೇಡಾಘಾಟ್ ಎಂಟ್ರೆನ್ಸು 50 ರೂಪಾಯಿ ಎಂಟ್ರಿ ಟಿಕೆಟು. ಸೊ ಮೊನ್ನೆ ಒಂದು ಒಳ್ಳೆ ಜಾಗ, ಸುಮಾರು ಜನ ನೋಡಿರಲ್ಲ, ಮನೆ ನೋಡ್ತಾ ಹೋಗೋಣ. ಕೇಬಲ್ ಕಾರಲ್ಲಿ ಹೋಗದ, ಬೋಟಲ್ಲಿ ಹೋಗೋದ, ಕೇಬಲ್ ಕಾರ್ ಬೇರೆ ಇದೆ, ತೋರ್ಸಪ್ಪ ಆ ಕಡೆ. ಪಾರ್ಕಿಂಗ್ ಆ ಕಡೆ ಮಾಡಿದ್ದಾರೆ. ಆ ಕಡೆ ಕಲ್ಲಿನ ಫಾರ್ಮೇಷನ್ನೇ ಒಂಥರ.
ಭೇಡಾಘಾಟ್ ಪಾರ್ಕಿಂಗ್ ಏರಿಯಾಯಿಂದ ಬೋಟ್ ಕಡೆಗೆ ಹೋಗೋದಿದು. ಆ್ಯಕ್ಚುಲಿ ರೋಪ್ ವೇನೂ ಇದೆ, ರೋಪ್ ವೇಗೆ ಬೇರೆ ಮತ್ತು ಬೋಟಲ್ಲಿ ಬೇರೆ. ರೋಪ್ ವೇನಲ್ಲಿ ಹೋಗೋರು ರೋಪ್ ವೇನಲ್ಲಿ ಹೋಗ್ಬೋದು, ಬೋಟ್ ವೇನಲ್ಲಿ ಹೋಗೋರು ಬೋಟ್ ವೇನಲ್ಲಿ ಹೋಗ್ಬೋದು. ಎಷ್ಟು ಥರ ವೆರೈಟಿ ಶಿವಲಿಂಗಗಳು ಮಾಡಿಟ್ಟಿದ್ದಾರೆ ನೋಡಿ. ಫುಲ್ ಶಾಪಿಂಗ್ ನೋಡಿ. ಇಲ್ಲಿ ಸಿಗುವಂಥ ಮಾರ್ಬಲಿಂದಾನೇ ಏನೆಲ್ಲ ಮಾಡಿದಾರೆ ನೋಡಿ. ಮಾರ್ಬಲ್ ಏನು ಸಿಗತ್ತಿಲ್ಲಿ, ಮಾರ್ಬಲ್ಲಿಂದಾನೇ ಪ್ರತಿಯೊಂದು ಮಾಡಿ ಸೇಲ್ ಮಾಡ್ತಾರೆ. ದೇವ್ರ ವಿಗ್ರಹಗಳು, ಶಿವಲಿಂಗಗಳಂತೂ ಸಿಕ್ಕಾಪಟ್ಟೆ ವೆರೈಟಿ ವೆರೈಟಿ ಇದೆ. ನೋಡಿ ಇಲ್ಲಿ ಕೇಬಲ್ ಕಾರಲ್ಲಿ ಓಡಾಡೋರು ಇಲ್ಲಿ ಓಡಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಾವು ಬಂದಿದ್ರೆ ಇಲ್ಲೇ ಬರ್ಬೋದಿತ್ತೇನೋ, ಇಲ್ಲೆಲ್ಲ ಇಲ್ಲೇ ಓಡಾಡ್ತಾ ಇದ್ದಾರೆ. ಮತ್ತು ಈ ಕಡೆನೂ ಬಂದಿದೆ ಗಾಡಿಗಳು. ಕೇಬಲ್ ಕಾರು ಬರೀ ಆ ಕಡೆಯಿಂದ ಈ ಕಡೆಗೆ ಒಂದು ರೌಂಡ್ ಮಾಡಿಸ್ತಾನಷ್ಟೇ. ಜನ ಅವರೇ ಗೊತ್ತಾಗಲ್ಲ. ಭೇಡಾಘಾಟ್ ಧುವಾಧಾರ್ ಫಾಲ್ಸ್. ನಿಮಗೆ ಆ ಕಡೆ ಈ ಕಡೆ ಕಾಣಿಸೋದೆಲ್ಲ ಮ್ಯಾಕ್ಸಿಮಮ್ ಮಾರ್ಬಲ್, ಒಳಗಡೆ ಕೂಡ ಮಾರ್ಬಲ್ ಕಾಣಿಸುತ್ತೆ. ಬೋಟ್ ರೈಡ್ ಇದೆಯಾ ನೋಡೋಣ ಬನ್ನಿ.
ಸಿಕ್ಕಾಪಟ್ಟೆ ಜನ ಸ್ನಾನ ಮಾಡ್ತಾ ಇದ್ದಾರೆ. ಭೇಡಾಘಾಟ್. ನಿಮಗೆ ಅಲ್ಲಿ ಧುವಾಧಾರ್ ಫಾಲ್ಸ್ ನೋಡಿ ಭೇಡಾಘಾಟಲ್ಲಿ ಬೋಟಿಂಗ್ ಮಾಡ್ಬೇಕಂತ ಹೇಳಿದ್ರೆ ಸುಮಾರು 1 ಕಿಲೋಮೀಟ್ರ್ ಸಪ್ರೇಟ್ ಬರಬೇಕಾಗತ್ತೆ. ಕಾರ್ ಪಾರ್ಕ್ ಮಾಡಿ ನೀವೇನಾದರೂ ರೋಪ್ ವೇನಲ್ಲಿ ಹೋದರೆ ಬರೀ ಫಾಲ್ಸ್ನ ಮೇಲಿಂದ ಅಷ್ಟೇ ನೋಡೋಕ್ಕೆ ಸಾಧ್ಯ. ನೀವೇನಾದರೂ ಅದನ್ನು ಫಾಲ್ಸ್ನ ಫೋಟೋಗ್ರಫಿ ಎಂಜಾಯ್ ಮಾಡಬೇಕು ಅಂತ ಹೇಳಿದ್ರೆ ನೀವು ನಡ್ಕೊಂಡೇ ಹೋಗಬೇಕಾಗತ್ತೆ. ನಡ್ಕೊಂಡು ಹೋದರೆ ಒಂದು ಅಟ್ಲೀಸ್ಟ್ 1 ಕಿಲೋಮೀಟ್ರ್ ಅಂದ್ಕೊಳ್ಳಿ ನೀವು ಪಾರ್ಕಿಂಗಿಂದ. ನಿಮ್ಗೆ ಹೋಗೋದು ಗೊತ್ತಾಗೋಲ್ಲ. ಉದ್ದಕ್ಕೂ ಶಾಪಿಂಗ್ ಇರತ್ತೆ, ಅದಿರತ್ತೆ, ನೆರಳಿರತ್ತೆ, ಅವರು ಇದೆಲ್ಲ ಕಟ್ಟಿರ್ತಾರೆ ಗ್ರೀನ್ ಟಾರ್ಪಾಲೆಲ್ಲ. ಸೊ ಆರಾಮಾಗಿ ಹೋಗ್ಬೋದು. ಸೊ ಅಲ್ಲಿಂದ 1 ಕಿಲೋಮೀಟ್ರ್ ಬಂದರೆ ಭೇಡಾಘಾಟ್ ಒಳಗಡೆ, ಇದನ್ನಂತೂ ಮಿಸ್ ಮಾಡಬೇಡಿ. ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ಬೋಟಿಂಗ್, ಇಲ್ಲಿ ಏನೋ ಬೇರೆ ಇದೆ, ಏನೋ ದೇವಸ್ಥಾನ ಯಾವುದೋ ಕಾಲದ. ನೋಡಿ, ಇಲ್ಲಿ ಪಾರ್ಕ್ ಮಾಡಿ ಹೋಗಬೇಕು. ಅಲ್ಲಿ ಎದುರುಗಡೆ ಇದೆ ನೋಡಿ, ನೌಕಾ ವಿಹಾರ್ ಪ್ರವೇಶ್ ದ್ವಾರ್. ಸೊ ಇಲ್ಲಿಂದ ಹೋಗುವಂಥದ್ದು, ಇಲ್ಲೆಲ್ಲ ಪಾರ್ಕ್ ಮಾಡಬೇಕು. ನಿಮಗೆ ಇಲ್ಲಿ ಬೋಟಿಂಗ್ ಹೋಗಬೇಕಾದ್ರೂ ಕೂಡ ಇದೇ ಥರ ಅಲ್ಲಿ ಧುವಾಧಾರ್ ಫಾಲ್ಸ್ ಹತ್ರ ಹೆಂಗೆ ಸಿಗತ್ತೆ ಪಾರ್ಕಿಂಗ್, ಅದೇ ಥರ ಸಿಗತ್ತೆ. ಪಾರ್ಕಿಂಗ್ ಅಂತೀನಿ, ಶಾಪಿಂಗ್. क्या बोटिंग वाले है क्या आप लोग? जब आते तो डराते हो यार। हाँ, कोई पहचान वाले आते आने का जैसे आते हो। ನಾನು ತಾನು ಸಪರೇಟು ಎಲ್ಲ ಬಂದ್ಬಿಡ್ತಾರೆ, ಗುಂಪು ಗೋವಿಂದ ಎಲ್ಲ ವಿಚಾರಿಸಿ. ये 15 लोग वाला है क्या ये?
आप लोग 8 लोग बैठो, तुरंत चलती रवाना।
ಇದು 150 ರೂಪಾಯಿ. ಅಂದರೆ ಇನ್ನೊಂದು 8 ಜನ, ಒಟ್ಟು 15 ಜನ ಕರ್ಕೊಂಡು ಹೋಗ್ತಾರೆ. 1 ಅವರ್ ಜರ್ನಿ ನಾವು ಒಪ್ಕೊಂಡಿರೋದು. ಈಗ ತಗೊಂಡಿರೋ ಟಿಕೆಟ್ 1 ಅವರ್ದು 150 ರೂಪಾಯಿ. ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ.
बच्चे लोग मारते नकल, फिर भी नहीं आती अकल, देखते फिल्में
ಇಲ್ಲೇ ಇದೆ ಬಂಡೆ.
ಶಶಿ, ಆ ಕಡೆ ಸಿಕ್ಕಿದ ಹಂಗೆ ಒಂಚೂರು ಆ ಕಡೆ ನಿನ್ ಕಡೆ ವಿಡಿಯೋ ಮಾಡಿ ಶಶಿ. ಅದರಲ್ಲಿ ನೋಡಿ, ವೈಟ್ ಮಾರ್ಬಲ್ ಮಾಡಿ ಶಶಿ, ನಿನ್ಗೆ ಸಿಕ್ಕ ಸೈಡ್ ಈಗ.
ಒಳಗಡೆ ಎಲ್ಲ ವೈಟ್.
ವೈಟ್ ಮಾರ್ಬಲ್ ಅಲ್ಲಿ ಹಂಗೆ ಹತ್ರ ಹೋಲ್ ಕಾಣಿಸುತ್ತೆ, ಹೋಲುಗಳು.
ನೋಡಿ, ಇದ್ರ ಮೇಲೆ ಹತ್ತಿ ಏನಾದ್ರು ಚೆಕ್ ಮಾಡ್ತೀರಾ ಸರ್?
ಮೊಬೈಲ್ ಬಿಟ್ಬಿಡಿ ಆಮೇಲೆ.
ನೀವು ಕೈ ಹಂಗನ್ಬೇಡ್ರಿ, ಆಮೇಲೆ ಹಿಂಗೆ ಕಡ್ಡಿನ
ಇಲ್ಲ, ರಾಂಗ್ ಐತೆ.
स्थापना है।
ಮೊಬೈಲ್ ನೀನೇ ಹೋಗ್ತೀವಿ.
बरस पुराना साधु का था आना जाना, दिन भर पूजा पाठ, शाम को साधु भेड़ा घाट। एक दिन आ गई अचानक बाढ़, साधु।
ಹಂಗೆ ವೈಡ್ ಆಗು, ಹಂಗೆ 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 ಮಾಡು, ತಿರ ತಿರ ಹಂಗೆ ಅದು.
ये देखो मैम, काल भैरव, ब्लैक ब्लैक स्टेचू, हाथ में शेर।
ಕೊಡಿ ಶಶಿ, ಈ ಕಡೆ ಒಂದು.
उज्जैन वाले भगवान।
ಶಶಿ, ಒಂದ್ ನಿಮಿಷ.
ಹಾಂ ಸರ್.
उज्जैन में बड़ा भाई भेड़ा छोटा भाई।
ಬೇಕಾ ಸರ್?
ಕೊಡು ಕೊಡು.
उज्जैन वाले करते
ನೋಡಿ ಇಲ್ಲಿ, ನೋಡಿ ಇಲ್ಲಿ ಏನೋ ಬ್ಲ್ಯಾಕ್ ಪ್ಯಾಚಸ್, ಇದನ್ನ ಶಿವ ಅಂತ ಹೇಳಿ ಹೇಳ್ತಾರೆ ಸುಮ್ಮನೆ, ಬಟ್ ಏನೋ ಬ್ಲ್ಯಾಕ್ ಪ್ಯಾಚಸ್ ಮಾರ್ಬಲ್ ಸ್ಟೋನಲ್ಲಿ.
ज्यादा ग्राम। टंच है, उठाठी लट भैया कर देती पार। मैम यहीं का शूटिंग है, डंकी मूवी शाहरुख खान वाला।
ಸಿಕ್ಕಾಪಟ್ಟೆ ಹಿಂದಿ ಫಿಲಮ್ ಶೂಟ್ಸ್ ಆಗಿದೆ ಇಲ್ಲಿ.
पहले गाया था गाना।
ಇನ್ನ ಪ್ಯಾಸೇಜ್ ಹೋದಾಗ ಸಖತ್ತಾಗಿದೆ.
वहीं मिलके गा रहे गाना।
Pure white marble.
ಹಾಲಿನಂತ ಬಿಳುಪು, ನಿಮ್ಮಪ್ಪನ ಚಡ್ಡಿ ಹೊಳಪು, ಎಲ್ಲಾರು ಬಳಸಿರಿ ನಿರ್ಮಾಣ.
तो यहाँ तक कितना किलोमीटर होता है वहां से?
4 किलोमीटर सर जी।
एक साइड अभी 4 किलोमीटर है क्या?
2 किलोमीटर आना होता है।
हाँ, 2 ಕಿಲೋಮೀಟರ್ ಆಕೆ 2 ಕಿಲೋಮೀಟರ್ ಬಂದಿದೆ, 2 ಕಿಲೋಮೀಟರ್ ಹೋಗ್ತಾ ಇದೀವಿ, ವಾಪಸ್ ಹೋಗ್ಬೇಕು ಇಲ್ಲಿಂದ. ಅಂದ್ರೆ ಗೌರ್ಮೆಂಟ್ ಅವ್ರು ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ ನೋಡಿ, ಇಲ್ಲಿಂದ ಮುಂದಕ್ಕೆ ಹೋಗಂಗಿಲ್ಲ ಅಂತ. कभी गए थे आप आगे बोर्ड लगने से पहले?
जाता है, जब वाटर लेवल और कम होता है ना तब जाता है।
अच्छा अच्छा।
रिक्स में बोट नहीं चलाते हम लोग, जहाँ तक का रहता है वहाँ तक बराबर घुमाते हैं।
नहीं, आगे ऐसे ही कितना दूर तक है?
थोड़ा ही दूर तक है सर जी, वो मार्बल दिख रहा है ना जो?
हाँ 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 हाँ।
ये बोर्ड दिख रहा है, इसके थोड़ा से आगे तक बस।
फिर बाद में
वापस हो जाता है, आगे वो जगह नहीं है, रास्ता बंद है।
ಅಚ್ಚಾ, ನೋಡಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ನೌಕಾ ಲಾಸ್ಟ್ तक यहीं जाएगा. ಸೊ ಅಲ್ಲಿ ಬಂದರ್ ಬಂದರ್ बंदर कुन्नी मतलब बंदर जंप करते थे क्या?
इसी पहाड़ी को बोलते हैं बंदर कुन्नी। कुन्नी। बंदर कुन्नी। जी, पहले रामा स्टैम्प है ना, ये पास पास में थे पहाड़, तो यहाँ से बंदर जंप लगा दिया था।
अच्छा अच्छा।
तब से इसको बंदर कुन्नी बोलते हैं।
अच्छा अच्छा अच्छा।
अभी कट कट के 50 फीट दूर हो गया।
50 फुट डिफरेंस है अभी।
जी। हम नहीं कूद पाते बंदर।
ಸ್ನೇಹಿತರೆ, ನಾವಿವಾಗ ಇದೇನ್ ಲಾಸ್ಟ್ ಅಲ್ಲಿ ಇದೀವಿ ಬೇಡಘಾಟ್, ಇದ್ರಲ್ಲಿ 600 ಅಡಿ ಡೆಪ್ತ್ ಇದೆ. ಇಲ್ಲಿ ಸುಮಾರು 600 ಅಡಿ ಡೆಪ್ತ್ ಅಲ್ಲಿದೆ.
चला आगे थोड़ी, चला भीतर की जाने तब
ನೋಡಿ, ತಿರುಗಿಸ್ಕೊಂತ ಇದಾರೆ.
वो वाला बड़ा वाला था, वो भी यहीं से लेफ्ट में जाता था।
ಇದನ್ನ ತಿರುಗಿಸ್ಕೊಂತ ಇದಾರೆ ನೋಡಿ. ಫುಲ್ ಎಲ್ಲ ವೈಟ್ ಮಾರ್ಬಲ್. ವರ್ಷದಲ್ಲಿ 4 ತಿಂಗಳು ಬಂದಿರತ್ತೆ, ಇನ್ನು 8 ತಿಂಗಳು ಬೋಟಿಂಗ್ ಇರತ್ತೆ. 150 ರೂಪಾಯಿ ಒಬ್ರಿಗೆ.
इतना वाटर लेवल रहता तो पैसा देने के बाद भी आगे बोट नहीं जाता, पानी का करंट तेज हो जाता है।
ಅಚ್ಚಾ, ನೋಡಿ, ಅದನ್ನೇ ಅಲ್ಲಿ ಏನ್ ಮಾರ್ಕ್ ಕಾಣಿಸ್ತಾ ಇದೆ, ನೀರಿನ ಮಾರ್ಕು. ಆ ನೀರಿನ ಮಾರ್ಕು ಅಷ್ಟಿದ್ರೆ, ನೀರಿನ ಮಾರ್ಕ್ ಅಷ್ಟಿದ್ರೆ ನಮ್ಮ ಬೋಟುಗಳು ನಾವೆಷ್ಟೇ ಈ ಏನಂತಾರೆ ಇದಕ್ಕೆ, ಅವ್ರು ಎಷ್ಟೇ ಹೊಡೆದ್ರು ಕೂಡ ಆ ನೀರು ಹೋಗೋದೇ, ನೀರಲ್ಲಿ ಹೋಗೋದೇ ಇಲ್ವಂತೆ ಬೋಟು. ಅಂದ್ರೆ ವಾಟರ್ ಕರೆಂಟ್ ಜಾಸ್ತಿ ಇರತ್ತೆ. ಕಮ್ಮಿ ಆಗಿದೆ ನೀರು. ನಾವು ಬಂದಿರೋದು ಫೆಬ್ರವರಿ ತಿಂಗಳಲ್ಲಿ, ಪ್ರಯಾಗ್ರಾಜ್ ಮಹಾಕುಂಭ ಮುಗಿಸಿ ಬರ್ತಾ ಇರೋದು. ಫೆಬ್ರವರಿ 7ನೇ ತಾರೀಕು ಅಲ್ವಾ? 7 ಅಲ್ವಾ ಇವತ್ತು?
वाली पहाड़ी, पहाड़ी को देखना थोड़ा प्यार से। पहाड़ी का नाम है सुसाइड पॉइंट।
ಓಹೋ, यही सुसाइड पॉइंट।
बाकी हाँ, बाकी
कितना डेप्थ है यहाँ पे?
450।
450।
450। ओके।
बाकी सभी के लिए नहीं है। कॉलेज में छोकरा छोकरी फेल टीसी लेके डायरेक्ट यहाँ से पास।
<laughs> कितना हो चुके हैं ऐसा पास?
कॉलेज वाले यहाँ आते, जो बीबी से परेशान वो धुआंधार जाते, बीबी को ले जाते, रेलिंग के बाहर खड़ा करते, बोलते अच्छा सेल्फी आ रहा, थोड़ा पीछे थोड़ा पीछे थोड़ा पीछे, बीबी गई पानी के नीचे।
<laughs> थोड़ा पीछे। <laughs>
बाकी ज्यादा खुश नहीं होना।
ನೋಡಿ, ಅಲ್ಲಿ ಲೈಟ್ ಬ್ಲೂ ಮಾರ್ಬಲ್ ಇದೆ ನೋಡಿ, ಆ ಕಡೆ ಹತ್ರಕ್ಕೆ ಹೋದಾಗ ತೋರಿಸ್ತೀನಿ. ಇದು ಇನ್ನೊಂದು ಸ್ವಲ್ಪ. ಅವನು ನೋಡ್ದ ತಾಕತ್ತಾಗಿದ್ಯಾ ಹೊಡಿಲಿ ಅಂತ. ನೋಡಿ, ಇವಾಗ ಕಾಣಿಸುತ್ತೆ ನೋಡಿ, ಲೈಟ್ ಬ್ಲೂ ಕ್ಲೀನಾಗಿ ಕಾಣಿಸುತ್ತೆ. ಆಕಾಶದ ಕಲರ್ ಆಕಾಶಕ್ಕೆ ಮ್ಯಾಚ್ ಆಗ್ತಾ ಇದೆ ನೋಡಿ. ಈ ಕಡೆ ಒಂಥರ ಕ್ರೀಮಿ, ಅಲ್ಲಿ ವೈಟ್ ಸಿಕ್ಕಿತ್ತು, ಈ ಕಡೆ ಲೈಟ್ ಬ್ಲೂ. ನೋಡಿ, ನಾವು ಸ್ಟಾರ್ಟಿಂಗ್ ಪಾಯಿಂಟ್ಗೆ ಬರ್ತಾ ಇದ್ದೀವಿ. ನೀವು ಏನಿವಾಗ ಧುವಾಧಾರ್ ಫಾಲ್ಸ್ ನೋಡಿದ್ರಿ, ಅಲ್ಲಿಂದ ಬರ್ತಕ್ಕ ನೀರೇ ಇಲ್ಲಿ ಬೇಡಾಘಾಟಲ್ಲಿ ಹರಿಯುವಂಥದ್ದು.
ये कितना लेते हैं?
3000।
3000। कितना मत इंडिविजुअल है क्या?
जी, 10 मिनट में आना जाना हो जाता है।
बस जल्दी लेके जाते हैं।
जैन टेम्पल शांतिनाथ भगवान का।
ಶಾಂತಿನಾಥ್ ಭಗವಾನ್ ಜೈನ್ ಟೆಂಪಲ್. ಬದುಕ್ತಾ ಬಡಜೀವ ಅಂತ.
80 फीट।
85 ಅಡಿ ಡೀಪ್ ಇಲ್ಲಿ. ನೀವಿಲ್ಲಿ ಸ್ನಾನ ಮಾಡೋಕ್ಕೂ ಅವಕಾಶ ಇದೆ ಬೇಡಘಾಟಲ್ಲಿ. ಫಾಲ್ಸ್ ಹತ್ರನೂ ಸೈಡ್ ವಾಟ್ರಲ್ಲಿ ಮಾಡ್ಬೋದು, ಧುವಾಧಾರ್ ಫಾಲ್ಸ್ ಹತ್ರ. ಇಲ್ಲೂ ಕೂಡ ಒಂದು ಕಡೆ ಕೂತು ಸ್ನಾನವನ್ನು ಮಾಡ್ಬೋದು.